ಮಹಿಳಾ ಅಧ್ಯಯನದ ಭವಿಷ್ಯದ ಕುರಿತು ಇತ್ತೀಚೆಗೆ ನಾನು ಒಂದು ವರ್ಕ್ಶಾಪಿಗೆ ಹೋಗಿ ಬಂದೆ. ಟಿಸ್ನಲ್ಲಿ ಕೂಡ ಮಹಿಳಾ ಅಧ್ಯಯನವನ್ನು ಮುಚ್ಚಿದ್ದಾರೆ. ಮತ್ತು ಮಹಿಳಾ ವಿಶ್ವವಿದ್ಯಾಲಯವನ್ನು ಕೋ ಎಜುಕೇಷನ್ ಮಾಡಬೇಕು ಅಂತ ಹೊರಟಿದ್ದಾರೆ. ಸುಮಾರು ಕಡೆ ಮಹಿಳಾ ಅಧ್ಯಯನವನ್ನು ಮುಚ್ಚುತ್ತಾ ಇರಬೇಕಾದ್ರೆ ಮಹಿಳಾ ಅಧ್ಯಯನದ ಭವಿಷ್ಯದ ಕುರಿತು ಏನು ನಮ್ಮ ಪ್ರಯತ್ನಗಳನ್ನ ಮಾಡ್ಬೋದು ಅಂತ ಅನ್ನೋದು ಒಂದು. ಇನ್ನೊಂದು, ಮಹಿಳಾ ಅಧ್ಯಯನ ನಾನು ನಾನು ಒಂದು ಸಣ್ಣ ನನ್ನ ಗ್ರಹಿಕೆಯಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಮಹಿಳಾ ಅಧ್ಯಯನ ಮತ್ತು ಮಹಿಳಾ ಚಳುವಳಿಗಳು ಎರಡನ್ನೂ ಒಂದಾಗಿ ಬೆಸೆದ್ರು. ಅದನ್ನು ಗಾಯತ್ರಿ ಅವರು ತುಂಬ ಚೆನ್ನಾಗಿ ಹೇಳಿದ್ರು, ಯಾರು ನಮ್ಮ ವೀಣಾ ಮಜುಮ್ದಾರ್ ಅವರ ರಿಪೋರ್ಟು ಕೊಟ್ಟಂಥ ಸಂದರ್ಭದಲ್ಲಿ. ಅದ್ರ ನಡುವೆ ಇರೋವಂಥ ಒಂದು ಕಂದರವನ್ನು ಮುಚ್ಚೋದು ಒಂದು ದಾರಿ ಆಗಬಹುದಾ ಅಂತ ಅನ್ನೋದು. ಕಂದರ ಕಂದರಗಳು ಇದೆ, ಅದು ಒಂದು. ಇನ್ನೊಂದು ನಿಮ್ಮ ಕ್ರಿಯೇಟಿವ್ ಮತ್ತು ಮಹಿಳಾ ಅಧ್ಯಯನಕ್ಕೆ ಈ ತಳಮೂಲದ ಜ್ಞಾನ ಉತ್ಪಾದನೆಯನ್ನು ಭಾಗವಹಿಸೋದ್ರ ಕಡೆಯಲ್ಲಿ ಏನು ಪ್ರಯತ್ನ ಮಾಡ್ಬೋದು ಅನ್ನೋದು. ನಿಮ್ಮ ಕ್ರಿಯೇಟಿವ್ ಬರಹಕ್ಕೆ ಬಂತು ಅಂತಂದರೆ ನನಗೆ ಸದಾ ನೆನಪಿನಲ್ಲಿ ಕಾಡೋ ಅಂಥದ್ದು ಒಂದು ಈ ಕಲ್ಲಮ್ಮ ಮತ್ತು ನಂಜಮ್ಮನ ತಾಕಲಾಟಗಳು. ಅದು ತುಂಬ ಸಂಕೀರ್ಣವಾಗಿರುವಂಥದ್ದು, ಜಟಿಲವಾಗಿರುವಂಥದ್ದು. ಎಲ್ಲೋ ಒಂದು ರೀತಿಯಲ್ಲಿ ತಮ್ಮ ನಡಿಗೆಯಲ್ಲೇ ನಡೆದು ಒಂದು ಸಹನೀಯಗೊಳಿಸ್ಕೊಳ್ತಾರೆ ಅದು. ಮತ್ತು ಇದರಲ್ಲಿ ಒಂದು ಭರತಕಲ್ಪದಲ್ಲಿ ಈ ಕೋಣ ಮತ್ತು ಹುಲಿಯದು ಒಂದು ಬೇಟೆ ಬರುತ್ತೆ. ಅದು ಅದು ಎಲ್ಲೋ ತುಂಬ ಮೆಟಫಾರಿಕಲ್ ಆಗಿ ಇಡೀ ಭರತನೇ ಹೆಂಗೆ ಒಂದು ಬೇಟೆಯೇ ಆದ ಅನ್ನೋದು ಅದೊಂದು ಅದ್ಭುತವಾಗಿರುವಂಥ, ವಿಜುವಲಿ ಕೂಡ ಅದೊಂದು ಅದ್ಭುತವಾಗಿರುವಂಥ ಸೀನು. ಇಂಥದ್ದು ಕಾಂಟ್ರಡಿಕ್ಟರಿ ಆಗಿರುವಂಥ ತಾಕಲಾಟಗಳಿರುವಂತಹ ಜಟಿಲವಾಗಿರುವಂಥದ್ದನ್ನು ಕಟ್ಟಬೇಕಾದ್ರೆ ನೀವು ಮಾಡುವಂಥ ಪ್ರಯತ್ನಗಳ ಬಗ್ಗೆ.
ಎಸ್, ಮಹಿಳಾ ಅಧ್ಯಯನವನ್ನು ಕಟ್ಟಕ್ಕೆ ಅದು ನೀವೇ ಉತ್ತರ ಹೇಳಿದ್ದೀರಿ. ಒಂದು ಚಳವಳಿ ಮತ್ತು ಮಹಿಳಾ ಅಧ್ಯಯನಕಾರರು ಒಟ್ಟಾಗಿ ನಡೀದೇ ಇರೋದು ಅದ್ರ ದುರಂತ. ಅದು ಒಟ್ಟಾಗಿ ನಡೆದಿದ್ದರೆ ಕರ್ನಾಟಕದಲ್ಲಿ ಅದರ ಚಿತ್ರಣ ಇವತ್ತು ಬೇರೆ ಆಗಿರ್ತಿತ್ತು ಅಂತ ನಾನು ಭಾವಿಸ್ತೀನಿ. ಅದನ್ನು ಬೆಸಿಲಿಕ್ಕೆ ನಾವೆಲ್ಲ ತುಂಬ ಪ್ರಯತ್ನ ಪಟ್ಟಿದ್ದೀವಿ. ಅದ್ರ ಬೆಸಿದೇ ಇರುವಂಥ ಅಂದರೆ ಒಬ್ಬರ ಪ್ರಯತ್ನ ಸಾಕಾಗಲ್ಲ, ಅದಕ್ಕೆ ಅದಕ್ಕೆ ಒಂದು ದೊಡ್ಡ ಪ್ರಯತ್ನ ಬೇಕು. ಆಮೇಲೆ ಮಹಿಳಾ ಅಧ್ಯಯನ ಟಿಸ್ಸಲ್ಲೂ ಮುಚ್ತಾರೆ, ಮುಂದೆ ಮಹಿಳಾ ಅಧ್ಯಯನ ಕೇ ಕೇಂದ್ರಕ್ಕೆ ಅನುದಾನ ಕೊಡ್ತಾ ಇರೋ ಯು ಜಿ ಸಿಯಲ್ಲಿ ಕೂಡ ಮುಚ್ಚಕ್ಕೆ ಶುರು ಮಾಡಿದಾಗ ತುಂಬ ಜನ ಯೂನಿವರ್ಸಿಟೀಸಲ್ಲಿ ನಾವು ಪ್ರತಿಭಟನೆ ತೋರಿ ಅದನ್ನು ನಡೆಸಬಾರ್ದು ಅಂತ. ಆವಾಗ ಒಂದು ಮಹಿಳಾ ಅಧ್ಯಯನಗಳ ಏನು ಸೆಂಟರ್ಸ್ ಅಧ್ಯಯನ ಮಾಡೋಕ್ಕೆ ನನಗೆ ಕೊಟ್ಟಿದ್ದರು. ನಾನು ಮತ್ತು ವಿಭೂತಿ ಪಟೇಲು ಮತ್ತು ನಾರ್ತ್ ಏನು ಕೋಲ್ಕತ್ತಾಯಿಂದ ಒಬ್ಬರು ಯೂನಿವರ್ಸಿಟಿಯವರು ಮತ್ತು ನಾರ್ತಲ್ಲಿಂದ ಒಬ್ಬರು, ನಾಲ್ಕು ಜನರು ನಾವು ಅಧ್ಯಯನ ಮಾಡಿದ್ವಿ. ಅದರಿಂದ ಆದ ಪ್ರ ಫಲಶ್ರುತಿಗಳೇನು, ಮಹಿಳಾ ಅಧ್ಯಯನವನ್ನು ಉಳಿಸ್ಬೇಕು ಅಂತ. ಹಾಗಾಗಿ ಅದು ಮುಂದುವರಿತಾ ಇದೆ, ಸೆಂಟರ್ಸ್ ಅದು ಮುಂದುವರಿತಾ ಇದೆ. ಸೆಂಟರ್ಸ್ ಎಲ್ಲಿ ಮುಂದುವರೆದಿದೆ, ಎಲ್ಲಿ ಕೋ ಎಜುಕೇಷನ್ ಇದೆಯೋ ಅಲ್ಲೆಲ್ಲ ಅಡ್ಮಿಷನ್ಸ್ ಇದೆ. ಕೋ ಎಜುಕೇಷನ್ ಇರೋ ಹತ್ರ. ನಮ್ಮ ಯೂನಿವರ್ಸಿಟಿದು ಏನಾಗಿದೆ, ಹೆಣ್ಮಕ್ಳು ಮಾತ್ರ ಬರೋ ಯೂನಿವರ್ಸಿಟಿ ಇರೋದ್ರಿಂದ ಫಸ್ಟ್ ಏನಾಗೋಯ್ತು, ಮಹಿಳಾ ಅಧ್ಯಯನಕ್ಕೆ ನಮ್ಮ ಎಲ್ಲದಕ್ಕಿಂತ ಸಬ್ಜೆಕ್ಟ್ಗಿಂತ ಮಹಿಳಾ ಅಧ್ಯಯನಕ್ಕೆ ಐವತ್ತು ಜನ ಅಡ್ಮಿಷನ್ ಆಗಿದ್ದರು ಫಸ್ಟ್ ಇಯರ್. ಆಮೇಲೆ ಎಲ್ಲರಿಗೂ ಗೊತ್ತಾಯಿತು, ಹೆಣ್ಣು ಮಕ್ಕಳ ಒಳಗಡೆ ಒಂದು ಸಂಚಲನ ಶುರು ಮಾಡುತ್ತೆ ಈ ಸಬ್ಜೆಕ್ಟು ಅಂತ. ಬರ್ತಾ ಬರ್ತಾ ಮನೆಗಳಲ್ಲಿ ಹೋಗಿ ಪ್ರಶ್ನೆ ಮಾಡ್ತಾರಲ್ವ ಮಕ್ಕಳು, ಆ ಡಿಸ್ಕ್ರಿಮಿನೇಷನ್ ಪ್ರಶ್ನೆ ಮಾಡ್ತಾರೆ, ಅವ್ರಿಗೆ ಅರ್ಥ ಆಗಕ್ಕೆ ಶುರುವಾಗತ್ತೆ, ನಾವೇನೋ ಎಲ್ಲ ಸವಲತ್ತುಗಳಿಂದ ವಂಚನೆ ವಂಚಿತರಾಗ್ತಾ ಇದ್ದೀವಿ ಅಂತ. ವರದಕ್ಷಿಣೆ ಕೊಟ್ಟರೆ ನಾನು ಮದುವೆ ಆಗಲ್ಲ ಅಂತ ಹೇಳ್ತಾರೆ. ಆಮೇಲೆ ನನಗೆ ಇನ್ನೂ ಮುಂದೆ ಓದಬೇಕು, ನಾನು ಪಿ ಎಚ್ ಡಿ ಮಾಡಬೇಕು, ನಾನು ನಿಧಾನಕ್ಕೆ ಮದುವೆ ಮಾಡ್ಕೋತೀನಿ ಅಂತ ಇಂತೆಲ್ಲ ಬಂದ ತಕ್ಷಣ ಕಮ್ಮಿ ಆಗ್ತಾ ಆಗ್ತಾ ಬಂದು ಆಮೇಲೆ ಏನಂತಂದರೆ ಅವ್ರ ಜಾಬ್ ಪ್ರಶ್ನೆ ಬಂತು. ಸೊ ಮಹಿಳಾ ಅಧ್ಯಯನ ಹತ್ತು ವರ್ಷ ಮಾಡಿ ಪಿ ಎಚ್ ಡಿ ಮಾಡಿದ್ಮೇಲೆ ಅವ್ರಿಗೆ ಜಾಬ್ ಬೇಕಲ್ವಾ, ಅವ್ರದ್ದು ಜಾಬ್ ಎಲ್ಲಿ ಎಲ್ಲಿ ತೋರಿಸ್ಬೇಕು? ಸೊ ಸರ್ಕಾರಕ್ಕೆ ನಾವು ನಿರಂತರವಾಗಿ ಪತ್ರಗಳನ್ನು ಬರೆದ್ವಿ. ಸರ್ಕಾರ ಅದೇ ಎಲ್ಲ ಬಿ ಎ ಎಮ್ ಎ ಏನೇನು ಅವಕಾಶಗಳಿತ್ತೋ ಅದೆಲ್ಲವೂ ಇವ್ರಿಗೂ ಇದೆ. ಸರಿ, ಹಾಗಾದರೆ ಎಲ್ಲ ಇಲಾಖೆಯವರು ಇವರು ಅಪ್ಲೈ ಮಾಡ್ಬೋದು. ಆದರೆ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಹೋದರೆ ನಮ್ಮ ಮಹಿಳಾ ಅಧ್ಯಯನ ಮಾಡಿದ ಹೆಣ್ಮಕ್ಳಿಗೆ ಎಲಿಜಿಬಿಲಿಟಿ ಇದೆ, ಆದರೆ ಆಯ್ಕೆ ಆಗಲ್ಲ. ಯಾಕೆ ಆಯ್ಕೆ ಆಗಲ್ಲ ಅಂದರೆ ಅದು ಸೋಷಿಯಲ್ ವರ್ಕ್ನವರು ತುಂಬ ಚೆನ್ನಾಗಿ ಮಾಡ್ತಾರಂತೆ ಮಹಿಳಾ ಅಧ್ಯಯನದವ್ರಿಗಿಂತ. ಯಾಕೆಂದರೆ ಅವ್ರು ಸೋಷಿಯಲ್ ವರ್ಕ್ ಮಾಡ್ತಾರೆ, ಅವರು ಲಿಂಗತ್ವದ ಬಗ್ಗೆ ಮಾತಾಡಲ್ಲ, ಅವ್ರ ಹೆಣ್ಮಕ್ಳಿಗಿರೋ ಡಿಸ್ಕ್ರಿಮಿನೇಷನ್ ಬಗ್ಗೆ ಮಾತಾಡಲ್ಲ, ಅದಕ್ಕಿರೋ ಲಾಗಳ ಬಗ್ಗೆ ಮಾತಾಡಲ್ಲ, ಅವರು ಸರ್ಕಾರದ ಸ್ಕೀಮ್ನ ಹಂಚಿಬಿಟ್ಟು ಬರ್ತಾರೆ. ಇಲ್ಲಿ ಮಹಿಳಾ ಅಧ್ಯಯನದವ್ರು ಹೋದರೆ ನ್ಯಾಯ <laughs> ಸಮ ಸೊ ಕೌನ್ಸ್ಲರ್ ಪೋಸ್ಟ್ಗಳಿಗೆ ಕೂಡ ಮಹಿಳಾ ಅಧ್ಯಯನದವ್ರನ್ನ ಸೇರಿಸ್ಕೊಳ್ದೇ ಇರುವಂಥ ರೆಸಿಸ್ಟೆನ್ಸ್ನ ಅಧಿಕಾರಿಗಳು ಯಾರು, ಅದು ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿರುವ ಅಧಿಕಾರಿಗಳು ಮಹಿಳಾ ಅಧ್ಯಯನದವ್ರನ್ನ ಆ ಸೆಂಟರ್ಸ್ನ ಏನು ಮಾಡ್ತಾರೆ, ಪ್ರೈವೇಟ್ ಅವ್ರಿಗೆ ಕೊಡ್ತಾರೆ, ಸೆಂಟರ್ಸ್ ಅಲಾಟ್ ಮಾಡ್ತಾರೆ, ಕೌನ್ಸ್ಲಿಂಗ್ ಸೆಂಟರ್ಸ್ನ. ಅವ್ರಿಗೆ ಹೇಳ್ತಾರೆ ನೀವು ಮಹಿಳಾ ಅಧ್ಯಯನದವ್ರನ್ನ ಆಯ್ಕೆ ಮಾಡ್ಕೋಬಾರ್ದು ಅಂತ. ಸೊ ದುರಂತ ಇಡೀ ಎಲ್ಲಿದೆ ಅಂತಂದರೆ ಒಟ್ಟು ಆ ಪೆಟ್ರಿಯಾರ್ಕಲ್ ಸ್ಟ್ರಕ್ಚರ್ ಎಷ್ಟು ಘನೀಕರಿಸಿದೆ ಅಂದರೆ, ಮಹಿಳಾ ಅಧ್ಯಯನ ಅಂದ ತಕ್ಷಣಕ್ಕೇ ಓ ಇದೇನೋ ಒಂದು ಎಚ್ಚರಗೊಳಿಸೋ ಸಬ್ಜೆಕ್ಟು, ಆ ಎಚ್ಚರ ನಮ್ಮ ಹೆಣ್ಮಕ್ಳಿಗೆ ಬೇಡ. ಒಬ್ರು ಹೇಳಿದರು, ಒಬ್ಬರು ಪೇರೆಂಟ್ ಬಂದರು, ಮೇಡಮ್ ನೀವು ಎಚ್ಚರಗೊಳಿಸಿ ಬಿಟ್ಬಿಡ್ತೀರಿ, ಅವ್ರಿಗೆ ಜಾಬ್ ಕೊಡಿಸ್ಬೇಕ್ರಿ ಎಚ್ಚರಗೊಳಿಸಿದ ಮೇಲೆ ಅಂತ.
ಹೌದು, ಎಚ್ಚರಗೊಳಿಸಿದ ಮೇಲೆ ಜಾಬ್ ತಗೊಳ್ತಾರೆ ಅನ್ನೋ ನಮ್ಮ ನಂಬಿಕೆ ಸರ್ ಅಂತೇಳಿದ್ವಿ ನಾವು. ಎಚ್ಚರಗೊಂಡ ಮೇಲೆ ಅವ್ರು ಜಾಬ್ ತಗೋತಾರೆ ಅನ್ನೋದು ನಮ್ಮ ನಂಬಿಕೆ ಸರ್ ಅಂತ. ಹಾಗೆ ಕೆಲವರು ತುಂಬ ಜನ ತಗೊಂಡಿದ್ದಾರೆ, ಅದು ಅದು ಬೇರೆ ಪ್ರಶ್ನೆ. ಅಲ್ಲಿ ಪಕ್ಕದಲ್ಲೇ ಕೂತಿದ್ದಾರೆ ಲಕ್ಷ್ಮಿ, ಅಲ್ಲಿ ರಶ್ಮಿ ಕೂತಿದ್ದಾರೆ, ಅವರೆಲ್ಲ ಸ್ವಲ್ಪ ಸ್ವಲ್ಪ ತಗೋತಾ ಇದ್ದಾರೆ. ಆದರೆ ಹೋರಾಟ ಮಾಡ್ತಾನೇ ಇರಬೇಕು, ಹೋರಾಟ ಮಾಡ್ತಾನೇ ಇರಬೇಕು. ಅಂದರೆ ಮಹಿಳಾ ಅಧ್ಯಯನ ಮಾಡಿದರೆ ಇಷ್ಟು ದೀರ್ಘಕಾಲದ ಹೋರಾಟ ಮಾಡಬೇಕು ಅನ್ನೋ ಕಾರಣಕ್ಕೆ ಯಾಕೆ ತಗೋತಾರೆ? ಹಾಗಾಗಿ ಟಿಸ್ಸಲ್ಲೂ ತಗೊಳ್ಳಲ್ಲ, ನಮ್ಮಲ್ಲೂ ತಗೊಳ್ಳಲ್ಲ, ಬೆಂಗಳೂರು ಯೂನಿವರ್ಸಿಟಿ ಮಾತ್ರ ತಗೋತಾರೆ. ಯಾಕೆ ಅಂದರೆ ಒಂದು ಎಮ್ ಎ ಮುಗಿಸಿರ್ತಾರೆ, ಎರಡನೇ ಎಮ್ ಎಗೆ WomensStudies ಸೇರ್ಕೋತಾರೆ. ಯಾಕೆಂದರೆ ಅವ್ರಿಗೆ ಹಾಸ್ಟೆಲ್ ಬೇಕು, ಗೊತ್ತಾಯ್ತಾ? ಅವ್ರು ಅಲ್ಲಿ ಕೂತ್ಕೊಂಡು I A S, K A S competitive exams ಮಾಡೋಕ್ಕೆ ಸೆಕೆಂಡ್ ಆಪ್ಷನ್ ಆಗಿ ಮೊದಲು ಫಿಲಾಸಫಿ ತಗೋತಾ ಇದ್ರು, ಫಿಲಾಸಫಿ ಮುಚ್ಚಿತ್ತು. ರೂರಲ್ ಡೆವಲಪ್ಮೆಂಟ್ ತಗೋತಾ ಇದ್ರು, ಅದು ಮುಚ್ಚಿತ್ತು. ಈಗ WomensStudies ತಗೋತಾ ಇದ್ದಾರೆ. This is the alternative. ನೋಡಿ, ಇದೆಲ್ಲ ದುರಂತ. ಇದನ್ನು ಈ ದುರಂತಗಳನ್ನು ಹೇಗೆ, ಅದಕ್ಕೆ ನಾನು ಆಕೆ ಇದಕ್ಕೆ ಹೈಯರ್ ಎಜುಕೇಷನ್ ಕೌನ್ಸಿಲ್ಗೆ ನನ್ನ ಮೆಂಬರ್ ಮಾಡಿಬಿಟ್ಟಿದ್ದಾರೆ ಕೆಲವರು ಸಪೋರ್ಟಿಂದ. ಅಲ್ಲಿ ಹೋಗಿ ಪ್ರಶ್ನೆ ಹಾಕಿ ನಮ್ಮ ಮಿನಿಸ್ಟ್ರ್ ಹೇಳಿದರು, ಅತ್ತೆ ಸೊಸೆ ಜಗಳ ಬಿಡ್ಸೋಕ್ಕೆ WomensStudies ಏನು ಮಾಡುತ್ತಮ್ಮ? ನಾವೇನು ಹೇಳೋದು? ಹೌದು ಸರ್, WomensStudies ಮಾಡಿದರೆ ಅತ್ತೆ ಸೊಸೆ ಜಗಳನೇ ಆಡಲ್ಲ ಸರ್. ಅಂದರೆ ಎಷ್ಟು ಮೂಲಕ್ಕೆ ಅದು ಕರ್ಕೊಂಡು ಹೋಗ್ತಾರೆ ಅಂದರೆ ನಮಗೆ ಇಂಥ ಚಾಲೆಂಜಸ್ಸು. ನಾವು ಒಂದು ಹೆಣ್ಮಕ್ಳಾಗಿರೋ ಚಾಲೆಂಜ್ ಬೇರೆ, ಇನ್ನೊಂದು ಆ ಡಿಸಿಪ್ಲಿನ್ಗಿರೋ ಚಾಲೆಂಜಸ್ ಬೇರೆ, ಇನ್ನೊಂದು ಯಾರ ಎದುರಿಗೆ ನಾವು ಯಾವ ಉತ್ತರಗಳನ್ನು ಕೊಡಬೇಕು ಅನ್ನೋ ಚಾಲೆಂಜ್ ಬೇರೆ. This is the ಇದು ನಮಗಿರೋದೇ, ಅದು ನಾವಿರೋ ತನಕ ಇರೋದೇ ಅಂತ ನಾನು ಭಾವಿಸಿದ್ದೀನಿ. ಅದರಿಂದ ನಾವು ನಿರಂತರವಾಗಿ ಎವ್ರಿ ಡೇ ಫೇಸ್ ಮಾಡಬೇಕಾಗಿರೋದು ಒಂದು. ಎರಡನೇದು ಸರಸ್ವತಿಯವ್ರು ಕೇಳಿದ್ದು ನನಗೆ, ನೀವು ದ್ವಿತ್ವದ ಬಗ್ಗೆ ಕೇಳಿದ್ರಿ ಅಲ್ವಾ, ದ್ವಿತ್ವದ ಡೈಕಾಟಮಿ ಬಗ್ಗೆ ಮಾತಾಡಿದ್ರಿ. ಹಾಂ ಹಾಂ ಆ ನಾಲೆಡ್ಜ್, ಹಾಂ ಎಸ್, ಆ ಕಟ್ಟುವಾಗ ನಾವು ಏನು ಆ ಡೈಕಾಟಮಿ ನಮ್ಗೆ ಅರ್ಥ ಆಗಿದ್ದರೆ, ಪೆಟ್ರಿಯಾರ್ಕಲ್ ಡೈಕಾಟಮಿ ಅರ್ಥ ಆಗಿದ್ದರೆ ನಮಗೆ ಪಾತ್ರಗಳು ಕಟ್ಟುವಾಗ ಅದನ್ನ ಹೆಂಗೆ ಡಿಕನ್ಸ್ಟ್ರಕ್ಟ್ ಮಾಡ್ಕೊಳಕ್ಕಾಗತ್ತೆ ಅನ್ನೋದು ಒಂದು ನಿಜವಾಗ್ಲೂ ಅದೊಂದು ಅನುಭವ ಅಂತ ನಾನು ಭಾವಿಸ್ತೀನಿ. ಆ ಕಾರಣಕ್ಕೇ ಏನು ಕಲ್ಲಮ್ಮ ಮತ್ತು ಪುಟ್ಟನಂಜಿ ಎದುರೆದುರು ಆಗ್ತಾ ಇರುವಾಗಲೂ ಎರಡು ಭಿನ್ನ ಕಲ್ಚರ್ ಆಗಿದ್ದರು.
ಇಬ್ಬರೂ ಕೂಡ ಪಿತೃಪ್ರಧಾನತೆಯಿಂದ ಹಿಂಸೆಗೆ ಒಳಗಾಗಿದ್ದರು, ಒಬ್ಬದೇ ವ್ಯಕ್ತಿಯಿಂದ ಹಿಂಸೆಗೊಳಗಾಗಿದ್ರು. ಅವರಿಬ್ಬರು ಕೊನೆಗೆ ತಮ್ಮ ತಮಗೆ ತಾವೇ ಪರಸ್ಪರ ಆಗುವ ಆಗುವ ಕಲ್ಪನೆ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಸೋದರಿತ್ವವನ್ನು ಕಟ್ಟಬೇಕು ಕಟ್ಟಬೇಕಾಗಿರೋ ನೆಲೆ. ಅಂಥವ್ರನ್ನ ನಾನು ನೋಡಿದ್ದೀನಿ ನಮ್ಮೂರುಗಳಲ್ಲಿ, ಅಂಥ ಹೆಣ್ಮಕ್ಳನ್ನ ನೋಡಿದ್ದೀವಿ ನಾನು. ಏನು ಜುಟ್ಟು ಜುಟ್ಟು ಹಿಡ್ಕೊಂಡು ಜಗಳಾಡಿರ್ತಾರೆ, ನಾಲ್ಕು ದಿವಸ ಆದಮೇಲೆ ಅವರು ಬಹಳ ಒಳ್ಳೆ ಸ್ನೇಹಿತರಾಗಿರೋದು ನೋಡಿದ್ದೀನಿ. ಆ ಒಳ್ಳೆ ಸ್ನೇಹಿತರಾಗಕ್ಕೆ ಏನಂದರೆ, ಅವರು ಯಾವ್ದು ಕಾರಣಕ್ಕಾಗಿ ಅವರು ಜಗಳ ಮಾಡ್ತಾಯಿದ್ದೀವಿ ಅನ್ನೋದು ಅವ್ರಿಗೆ ಅರ್ಥ ಆದಮೇಲೆ ಅವರು ಬದಲಾಗಿರೋದನ್ನು ನೋಡಿದ್ದೀನಿ. ಅಂದರೆ ನಾವು ಕೂಡ ಅಷ್ಟೇ, ನಮ್ಮ ಭಿನ್ನಾಭಿಪ್ರಾಯಗಳು ನಮ್ಗೆ ಅರ್ಥ ಆಗೋದ್ರೆ ನಾವಿಬ್ಬರು ಗುಡ್ ಫ್ರೆಂಡ್ಸ್ ಆಗ್ತೀವಿ. ಸೊ ಮಹಿಳಾ ಚಳುವಳಿ ಮತ್ತು ಮಹಿಳಾ ಅಧ್ಯಯನ ಅವರಿಬ್ಬರಿಗೆ ಅದು ಗೊತ್ತಾಗಿದ್ದರೆ ನಾವಿಬ್ಬರು ಒಟ್ಟಾಗಿ ನಡೀತಿದ್ವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೆಲ್ಲ ಪ್ರತಿಷ್ಠೆ ಆಗಿರೋದ್ರಿಂದ ಅದೆರಡು ಒಟ್ಟಾಗ್ತಾ ಇಲ್ಲ. ಇದಕ್ಕೂ ಅದಕ್ಕೂ ಕೂಡ ಸಂಬಂಧ ಇದೆ. ಯಾಕೆ ಅಂದರೆ ನೋಡಿ, ಎರಡು ತಳಮೂಲದ ಜನ ಅವ್ರಿಗೆ ಬಹಳ ಬೇಗ ಅರ್ಥ ಆಗುತ್ತೆ ವಾಸ್ತವ, ಕಲ್ತವರಿಗೆ ಬಹಳ ಬೇಗ ವಾಸ್ತವಗಳು ಅರ್ಥ ಆಗಲ್ಲ ಅಂತ ನಾನು ಗ್ರಹಿಸಿದ್ದೀನಿ. ಅದು ನನ್ನ ತಪ್ಪೋ ಸರಿಯೋ ನಂಗೆ ಗೊತ್ತಿಲ್ಲ, ಆದರೆ ಮೈ ಫೆಮಿನಿಸ್ಟ್ರಿಗೆ ಅರ್ಥ ಆಗ್ಬೋದು, ಆದರೆ ಎಲ್ರಿಗೂ ಅಂತ ನಾನು ಹೇಳ್ತಾ ಇರೋದು. ಇದನ್ನು ಜನರಲೈಸ್ ಮಾಡ್ತಾ ಇಲ್ಲ. ನಿಮಗೆ ಒಂದು ಸ್ತ್ರೀ ಅಸ್ಮಿತೆ ಅರ್ಥ ಆದೋರ್ಗು ಅರ್ಥ ಆಗದೆ ಇರುವ ಪಾಪ್ಯುಲೇಷನ್ ಒಳಗಡೆ ಒಂದು ಡಿಫ್ರೆನ್ಸ್ ಇದೆ. ಅವರಿಬ್ಬರಿಗೆ ಹೆಣ್ಮಕ್ಳಿಗೆ ನಮ್ಮ ನಮ್ಮ ಏನು ಸ್ಥಿತಿ ನಮ್ಗೆ ಅರ್ಥ ಆದರೆ ಇನ್ನೊಬ್ಬಳ ಸ್ಥಿತಿ ಅರ್ಥ ಆಗುತ್ತೆ ಅಂತ. ಎಷ್ಟೋ ಸರಿ ನಾವು ಏನು ಮಾಡ್ತಿರ್ತೀವಿ ಅಂದರೆ, ಇನ್ನೊಬ್ಬರ ಮಾತಿಗೆ ನಾವು ಕಾಮೆಂಟ್ರಿ ಆಗಿರ್ತೀವಿ, ನಮ್ಮ ಸ್ಥಿತಿ ಅದೇ ಆಗಿರ್ತದೆ, ಆದರೆ ನಾವು ಎಚ್ಚೆತ್ಕೊಂಡಿರಲ್ಲ. ಆ ಸ್ಥಿತಿನ ನಮ್ಮೊಳಗಡೆ ನಾವು ಇಂಟ್ರಾಸ್ಪೆಕ್ಷನ್ ಮಾಡ್ಕೊಳ್ಳಲ್ಲ. ನಮ್ಮನ್ನು ನಾವು ಇಂಟ್ರಾಸ್ಪೆಕ್ಷನ್ ಮಾತಾಡ್ಕೊಳ್ದೆ ಬೇರೆಯವ್ರಿಗೆ ಸಜೆಷನ್ಸ್ ಕೊಡ್ತಿರ್ತೀವಿ ಅಥವಾ ಬೇರೆಯವ್ರಿಗೆ ಕಾಮೆಂಟ್ ಮಾಡ್ತಿರ್ತೀವಿ. ನಿಮ್ಮ ನಾವೆಲ್ಲರೂ ಅದೇ ಸ್ಥಿತಿಯಲ್ಲಿದ್ದೀವಿ ಅನ್ನೋದು ಮಾತ್ರ ವಾಸ್ತವ. ಆದರೆ ಅದನ್ನು ನಮಗೆ ಅರ್ಥ ಆಗಿಲ್ಲ. ಪ್ರತಿ ಹೆಣ್ಮಕ್ಳು, ನಾನು ಹಳ್ಳಿ ಹೆಣ್ಮಕ್ಳಿಂದ ದಿಲ್ಲಿ ಹೆಣ್ಮಕ್ಳುವರೆಗೂ ಒಂದಲ್ಲ ಒಂದು ರೀತಿಯಿಂದ ಪಿತೃಪ್ರಧಾನತೆ ಅವ್ರನ್ನ ಘಾಸಿನೆಗೊಳಿಸುತ್ತಾ ಇರುತ್ತೆ. ಆದರೆ ಆ ಘಾಸಿನ ನನಗಿಲ್ಲ ನಿನಗಿದೆ, ಸೊ ನನ್ನ ಘಾಸಿ ನಿನಗಿಲ್ಲದೆ ಇರ್ಬೋದು, ಆದರೆ ಘಾಸಿ ಅಂತೂ ಇಬ್ರಿಗೂ ಇದೆ. ಆದರೆ ಆ ಘಾಸಿಗಳನ್ನು ನಾವು ನಮ್ಮದೇ ಹಿನ್ನೆಲೆಯಿಂದ ಅರ್ಥ ಮಾಡಿಕೊಂಡ್ರೆ ನಮಗೆ ಇನ್ನೊಬ್ರದ್ದು ಅರ್ಥ ಆಗುತ್ತೆ. ಆದರೆ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತ ನಂಗೆ ಅನಿಸುತ್ತೆ. ಹಾಗಾಗಿನೇ ನಮಗೆ ತುಂಬ ಸರಿ ನನಗೆ ನನ್ನ ಕೊಲೀಗ್ಸ್ ಕೊಟ್ಟ ಕಾಟಕ್ಕೆ ನಾನು ಆ್ಯಕ್ಚುಲಿ ವಿಮೆನ್ಸ್ ಯೂನಿವರ್ಸಿಟಿಯಲ್ಲಿ ಇರಬಾರ್ದು, ನಾನು ಬಿಟ್ಟು ಬ ಓಡಿ ಬರಬೇಕು. ಆದರೆ ನಂಗೆ ಯಾವತ್ತೂ ಅವ್ರು ಕೊಡೋದು ಕಾಟನೇ ಅನಿಸ್ಕೊಳ್ಳಿಲ್ಲ. ಯಾಕೆ ಅಂತಂದರೆ ನಂಗೆ ಅರ್ಥ ಆಗಿದೆ, ನಾನು ನಾನು ಅರ್ಥ ಆಗಿದ್ದೀನಿ. ನಾನು ಇಲ್ಲಿಗೆ ಬಂದಿರೋದು ಒಂದು ಸಂಬಳಕ್ಕೆ, ಎರಡನೇದು ನಾನು ಸಂಬಳಕ್ಕಾಗಿ ಎಷ್ಟು ಸಂಬಳ ಕೊಡ್ತಾರೋ ಅಷ್ಟಕ್ಕೂ ನಾನು ಕೆಲಸ ಮಾಡಬೇಕು ಅಂದ್ಕೊಂಡಿರೋದು. ಮೂರನೇದು, ನಾನು ಯಾರಿಗಾಗಿ ಮಾಡಬೇಕಾಗಿದೆ ಅನ್ನೋದು ನನಗೊಂದು ಗುರಿ ಇದೆ. ಇವ್ರಿಗಾಗಿ ನಾನು ಕೆಲಸ ಮಾಡಲೇಬೇಕು, ಆ ಕಾರಣಕ್ಕಾಗಿ ನಾನು ಇಲ್ಲಿ ಇರಲೇಬೇಕು. ಯಾವ ಜಾತಿಯವರು ಪ್ರಬಲ ಜಾತಿಯವರು ನನ್ನ ಮೇಲೆ ಹಿಂಸೆ ಮಾಡ್ತೀನಿ ಅಂದರೂ ನಾನೇನು ಜಗ್ಗಿಲ್ಲ. ಯಾವ ನಮ್ಮ ಪ್ರಬಲ ಹೆಣ್ಣು ಮಕ್ಕಳು ನನ್ನನ್ನು ಜಗ್ಗಿಲ್ಲ. ಅವರು ಅರ್ಥ ಮಾಡ್ಕೊಂಡಿದ್ದು ಫೆಮಿನಿಸಮ್ ನಂಗೆ ಅರ್ಥ ಆಗಿತ್ತು. ನನ್ನ ಒಬ್ಬ ಕೊಲೀಗ್ ಬಂದು ಕೇಳಿದರು, ರೀ ನೀವು ಸ್ತ್ರೀವಾದಿ ಸ್ತ್ರೀವಾದಿ ಅಂತೀರಲ್ರಿ, ಸಿಗರೆಟ್ ಎಸೆದಲ್ಲ, ಲಿಪ್ಸ್ಟಿಕ್ ಹಾಕಲ್ಲ, ಸ್ಲೀವ್ಲೆಸ್ ಬ್ಲೌಸ್ ಹಾಕಲ್ಲ, ನೀವು ಆಲ್ಕೋಹಾಲಿಕ್ಕು ಅಲ್ಲ, ಹೆಂಗ್ರಿ ಸ್ತ್ರೀವಾದಿ ನೀವು ಅಂದರು. ನೋಡಿ, ಇದು this is ಅವ್ರಿಗೆ ಅರ್ಥ ಆಗಿರೋ ಸ್ತ್ರೀವಾದ, ಪ್ರೊಫೆಸರ್ ಕೇಳ್ತಾ ಇರೋ ಮಾತು. ಹಾಗಾಗಿನೇ ನಂಗೆ ಅವ್ರು ಅರ್ಥ ಆಗಿದ್ದಾರೆ. ಹಾಗಾಗಿ ನಾವು ಅವ್ರ ಜೊತೆ ಸಂವಾದ ಮಾಡೋದ್ರಿಂದ ಅರ್ಥ ಆಗಲ್ಲ, ಒಟ್ಟಾಗಿ ಕೆಲಸ ಮಾಡೋದು. ಇದು ನಾವು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡ್ರೆ ಅವ್ರ ಜೊತೆ ಜಗಳ ಆಡೋದ್ರಿಂದ ಏನೂ ಇಲ್ಲ, ನಮ್ಮ ಬದುಕು ಅವ್ರಿಗೆ ಉತ್ತರ ಆಗಿರಬೇಕು ಅಂತ ನಾನು ಭಾವಿಸಿದ್ದೀನಿ. ನಾನು ಇದನ್ನು ಅರ್ಥ ಮಾಡ್ಕೊಂಡು
ಒಂದು ನಿಮ್ಮ ಸಂದರ್ಶನದಲ್ಲಿ ಕೇಳಿದೆ ನಾನು, ನಿಮ್ಮ ಎಲ್ಲ ಪ್ರಗತಿಗೆ ಮುಖ್ಯ ನಿಮ್ಮ ಬಾಳ ಸಂಗಾತಿನೂ ಕಾರಣ, ತುಂಬಾ ಹೆಲ್ಪ್ ಮಾಡಿದ್ದಾರೆ ಅಂತ. ನಿಮ್ಮ ಬಾಳ ಸಂಗಾತಿ ಹಂಗಿರೋಕೆ ನಿಮ್ ಪ್ರಯತ್ನನೂ ಇತ್ತು ಅಥವಾ ಅವರು ಅವ್ರ ಹಂಗೆ ಇದ್ರು?
ಒಂದು ಒಂದು ಒಂದೇ ಲೈನಲ್ಲಿ ಉತ್ತರ ಹೇಳ್ತೀನಿ, ಸಮಯ ಆಗಿದೆ ಎಲ್ರಿಗೂ. ಏನಂದರೆ, ಅವ್ರ ತಂದೆ ಗಾಂಧಿವಾದಿ, ಹಾಗಾಗಿ ಅವ್ರ ಮನೆಯಲ್ಲಿ ತುಂಬ ಮೊದಲಿಂದನೇ ಒಂದು ಓರಿಯೆಂಟೇಷನ್ ಇದೆ ಅವ್ರಿಗೆ. ಹಾಗಾಗಿ ನನಗೆ ಕಷ್ಟ ಆಗಿಲ್ಲ ಅಂತ ನಾನು ಅನಿಸಿದ್ದೀನಿ. ಯಾಕೆ ಅಂದರೆ ತುಂಬ ಸರಿ ಕೇಳಿದರು, ನೀವು ಭಿನ್ನ ಸಂಸ್ಕೃತಿಯರು, ನಾನು ಮಾಂಸ ತಿಂತೀನಿ, ಅವ್ರ ಮನೇಲಿ ಮಾಂಸ ತಿನ್ನಲ್ಲ, ಆದರೆ ನಿಮ್ಮಿಬ್ಬರಿಗೆ ಹೆಂಗೆ ಹೊಂದಾಣಿಕೆ ಅಂತಂದರೆ, ಅದು ಮಾಡ್ಕೊಳ್ಳೋಕೆ ಸಾಧ್ಯ ಆದರೆ ಅವರು ನನ್ನ ಯಾವತ್ತೂ ಪ್ರಶ್ನೆ ಮಾಡಿಲ್ಲ, ನಾನು ಅವ್ರನ್ನ ಯಾವತ್ತೂ ಪ್ರಶ್ನೆ ಮಾಡಿಲ್ಲ. ಅವ್ರು ಬರ್ ಬಂದಾಗ ನಾನು ಬೆಳ್ಳುಳ್ಳಿ ಹಾಕ್ತೆ ಚಟ್ನಿ ಮಾಡಿಕೊಡ್ತೀನಿ, ನಾನಿದ್ದಾಗ ಬೆಳ್ಳುಳ್ಳಿ ಹಾಕ್ಕೊಂಡು ಚಟ್ನಿ ತಿಂತೀನಿ. ಅವ್ರ ಆಹಾರಕ್ಕೆ ಅವ್ರಿಗೆ ಗೌರವ, ನಮ್ಮ ಆಹಾರಕ್ಕೆ ನಮ್ಮ ಗೌರವ. ಅದಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ಅವರು ಹೊಂದಿಸ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಬೆಳ್ಳುಳ್ಳಿ ಹಾಕಿದರೆ ಅವ್ರು ತಿಂತಾರೆ, ಅವ್ರ ಮನೆಯವ್ರು ತಿಂದೇ ಇರ್ಬೋದು.
ಅವಾಗ ನೀವು ಒಂದ್ ಮಾತು ಹೇಳಿದ್ರೆ ಏನು ಅಂದ್ರೆ, ನಿಮ್ಮ ಎಲ್ಲಾ ತಾಯಿಗಳಿಗೂ ಹೇಳ್ತೀನಿ, ಮನೆ ಕೆಲಸದ ಜವಾಬ್ದಾರಿನ ಹೆಣ್ಮಕ್ಳಿಗಲ್ಲ ಗಂಡ್ ಮಕ್ಳಿಗೆ ಇಬ್ಬರಿಗೂ ಕಲಿಸ್ಬೇಕು, ಆವಾಗ ಇದು ಸಾಧ್ಯ ಆಗುತ್ತೆ ಅಂತ.
ಹ್ಞೂ ಹೌದು
ಅದು ನಂಗೆ ಸರಿ ಅನ್ನಿಸ್ತು, ಅದಕ್ಕೆ ನಾನು ಈ ಪ್ರಶ್ನೆ.
ಹೌದು ಹೌದು. ಅವರು ಎಲ್ಲ ಕೆಲಸನೂ ನಾವು ಒಟ್ಟಿಗೆ ಶೇರ್ ಮಾಡ್ಕೋತೀವಿ, ಆದರೆ ಅವ್ರಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅದನ್ನು ಶೇರ್ ಮಾಡೋಕ್ಕಾಗಿಲ್ಲ. ಹಂಗನ್ಬಿಟ್ಟು ಅವರು ಅಡುಗೆ ಮಾಡದೇ ಇದ್ರೂ ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಬಟ್ಟೆ ಒಗೆಯೋದು, ಬಟ್ಟೆ ಮಡ್ಚಿಟ್ಕೊಳ್ಳೋದು, ಮಗನ ಸಾಕೋ ಕೆಲಸ ನಾವು ಶೇರ್ ಮಾಡಿದ್ದೀವಿ ಈಕ್ವಲ್ಲಾಗಿ. ಅವ್ರ ಜೊತೆಗೆ ಅವನು ಎಷ್ಟು ವರ್ಷ ಇದ್ನೋ ನನ್ನ ಜೊತೆಗೂ ಅಷ್ಟೇ ವರ್ಷ ಇದ್ದ. ಕೊನೆಗೆ ಅವನು ಹೇಳ್ದ, ನಿಮ್ಮಿಬ್ಬರ ಜೊತೆ ಇರಲ್ಲ, ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂತ. ಮತ್ತೀಗ ವಾಪಸ್ ಬಂದಿದ್ದಾನೆ.
ಇದು.